ಇವತ್ತು ನಿಮ್ಮನ್ನು ನಾನು ಕರ್ತಿರೋದು ಇದಕ್ಕೇನೆ. ಮಳವಳ್ಳಿಯಲ್ಲಿ ನಾವು ಹಿಂದಿನಿಂದ ಚಂದ್ರಶೇಖರ ಮೂರ್ತಿ ಅವ್ರಿಗೆ ಲೀಡ್ ಕೊಟ್ಟಿರ್ಲಿ, DK Shivakumarಗೆ ಲೀಡ್ ಕೊಟ್ಟಿರ್ಲಿ, ತೇಜಸ್ವಿನಿ ರಮೇಶ್ಗೆ ಲೀಡ್ ಕೊಟ್ಟಿರ್ಲಿ, ಪ್ರೇಮ್ಚಂದ್ ಸಾಗರ್ಗೆ ಲೀಡ್ ಕೊಟ್ಟಿರ್ಲಿ, ರಮ್ಯಾಗೆ ಲೀಡ್ ಕೊಟ್ಟಿರ್ಲಿ, ಮಧ್ಯದಲ್ಲಿ Sumalatha ಗೆ ಲೀಡ್ ಕೊಟ್ಟಿರ್ಲಿ. ಹೌದು, ನಾನು ನೇರವಾಗಿ ಒಪ್ಕೋತೀನಿ. ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ದೀನಿ, ಅವತ್ತಿನ ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ ನಾನು. ನಾವು ಇವತ್ತಿನ ಮುಖ್ಯಮಂತ್ರಿಗಳಿಗೆ ನಾನು ಮಾಡಲ್ಲ ಸ್ವಾಮಿ, ನಾನು ಜನತಾದಳಕ್ಕೆ ಮಾಡಲ್ಲ ಅಂತ ಓಪನ್ ಆಗಿ ಹೇಳಿದ್ದೆ. ಹಿನ್ನೆಲೆ ಗಾಯಕನಾಗಿ ನಿಮ್ಮೆಲ್ರಿಗೂ ನಾನು ಅಷ್ಟಿಷ್ಟು ಕಾಡ್ಲಿಲ್ಲ, ಅಷ್ಟಿಷ್ಟು ಬೇಡಲಿಲ್ಲ. ಆ ಚುನಾವಣೆಗೆ ನಮ್ಗೇನು ಹಣ ಬೇಕಾಗ್ಲಿಲ್ಲ. ಇವತ್ತು ನಾನು ಈ ವೇದಿಕೆಯಿಂದ Sumalatha ಅವ್ರಿಗೆ ಜ್ಞಾಪಿಸಕ್ ಬಯಸ್ತೇನೆ, ಈ ಮಳವಳ್ಳಿಯ ಏನಂತ ಯಾರು ಸೊಸೆ ಅಂದ್ರು? ಮಳವಳ್ಳಿ ಹುಚ್ಚೇಗೌಡರು ಸೊಸೆ, ಮಳವಳ್ಳಿ ಸ್ವಾಭಿಮಾನನ ಕಳಿಕೋಡ್ದು ನಿನ್ನ ವಿರೋಧ ಮಾಡಿದಂತ, ಹೀಯಾಳಿಸಂತ, ಅವಮಾನಿಸಂತ ಅವ್ರಿಗೆ ಉತ್ತರ ಕೊಟ್ಟಂತ, ಅತಿ ಹೆಚ್ಚು ಮತ ಕೊಟ್ಟಂತ ನೆಲ ಮಳವಳ್ಳಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಈ ಮಳವಳ್ಳಿಗೆ ಅವಮಾನ ಮಾಡಿಕೂಡ್ದು. ಎಚ್ಚರಿಕೆಯಲ್ಲಿ Sumalatha ಅವ್ರಿಗೆ ಈ ವೇದಿಕೆಯಿಂದ ಬೇಡಿಕೆ ಇಕ್ತೀನಿ, ನೀವು ಚುನಾವಣೆ ಯಾರು ಪರವಾಗಿ ಬರ್ತಿರೋ ಬರೋದಿಲ್ಲೋ ನನಗೆ ಚಿಂತೆ ಇಲ್ಲ. ಮಳವಳ್ಳಿಗೆ ಅವಮಾನ ಆಗದೆ ಅಂತ ನಿಮ್ಮ ನಡೆ ಇರಲಿ. ನಾಳೆ ನಿಮ್ಮ ಸಭೆ ಇದೆ, ನಿಮ್ಮ ಸಭೆಯಲ್ಲಿ ತೀರ್ಮಾನ ಏನಿರ್ಬೇಕು ಅಂದ್ರೆ, ಆವತ್ತು ಸ್ವಾಭಿಮಾನದ ಮಾತಾಡಿದ್ರಲ್ಲ, ನಿಜವಾದ ಸ್ವಾಭಿಮಾನನ ಉಳಿಸ್ಕೊಳ್ತಕ್ಕಂಥ ಮಂಡ್ಯದ ಗೆಲುವನ್ನು ನಾವು ಕೇಳ್ತಾ ಇದ್ದೀವಿ. ಮಂಡ್ಯದ ಅಭ್ಯರ್ಥಿನ ತಂದು ಕೂರ್ಸಿದ್ದೀವಿ, ಮಂಡ್ಯದ ಗೆಲುವನ್ನು ನಾವು ಕೇಳ್ತಾ ಇದ್ದೇವೆ. ನಾವು ಟೂರಿಂಗ್ ಟಾಕೀಸ್ನವ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ.